Jarkiholi ಅವರಿಗೆ ಸೇಮ್ ಪಟ್ಟ ಅಂತ ಕೇಳಿ ಬರ್ತಾ ಇದಾವೆ.
ತಾವು ಸಹ ಒಂದು ಸಲ ಹೇಳಿರಿ.
ಮತ್ತೆ ನಿಮ್ ಜಾರಕಿಹೊಳಿ ನಿಮ್ ಕುಟುಂಬಕ್ಕೆ ಏನಾದರೂ ಒಲವಾಗುತ್ತಾ ಅಂತ ಸರ್?
ನೋಡ್ರಿ, ನಮ್ಮ ಸತೀಶ್ ಜಾರಕಿಹೊಳಿ ನಮ್ಮ ಮನ್ಯಾಗ ಅಣ್ಣ, ತಮ್ಮ ಅಣ್ಣ. ನಾವು ಒಂದು ರಾಷ್ಟ್ರೀಯ ಬಿ ಜೆ ಪಿ ರಾಷ್ಟ್ರೀಯ ಪಕ್ಷ ನಿಷ್ಠಾವಂತ ಕಾರ್ಯಕರ್ತರು. ನಮ್ಮ ಪಕ್ಷ ಸಿದ್ಧಾಂತ ಬಗ್ಗೆ ಕೇಳ್ರಿ. ಅವ್ರ ವೈಯಕ್ತಿಕ ನಂಗೆ ಗೊತ್ತಿಲ್ಲ, ಅವ್ರ ಪಕ್ಷ ಆಂತರಿಕ ಏನು ಮಾತ್ರ ನಂಗೆ ಗೊತ್ತಿಲ್ಲ. ಅದಕ್ಕೆ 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 ಯಾಕಂದ್ರೆ ನೋಡ್ರಿ, ಕಾಂಗ್ರೆಸ್ ಪಕ್ಷ ಇವತ್ತು ರಾಜ್ಯದಲ್ಲಿ ಬಂದ ನಂತರ ದೇಶದಲ್ಲಿ ದೇಶದಲ್ಲಿ ಒಂದು ಇಪ್ಪತ್ತು ಮೂವತ್ತು ಸೀಟ್ ಕಡಿಮೆ ಬಂದದಕ್ಕೆ ಭಯೋತ್ಪಾದಕರ ಮತ್ತು ಏನು ಬೇಕಾದ ನಡೆದ್ರ ರಾ ದೇಶದಲ್ಲಿ ರಾಜ್ಯದಲ್ಲಿ ಪೂರಾ ದೇಶದ.
ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ.
ಅವ ರಾಹುಲ್ ಗಾಂಧಿ ನೋಡ್ರಿ, ಅವ್ನು ಹೋಗಿ ಅಮೇರಿಕಾ ಸಂವಿಧಾನ ಅವನ ಮೀಸಲಾತಿ ತೆಗಿತ ಇಲ್ಲಿ ಹೇಳ್ತಾರೋ ಸಂವಿಧಾನ ಹಿಡಿದು ಪೂಜೆ ಮಾಡ್ತಾರೆ.
ಹ್ಮ್
ನಂಗೆ ಅಂಥವೆಲ್ಲ ಭಾಳ ರಾಜ್ಯ ಗಂಡ ಅಂತದ.
ಈ ಗೆಲುವು ಕೂಡ ಜಾಸ್ತಿ ಆಗಿದೆ
ಯಾಕಂದ್ರೆ ನೋಡ್ರಿ, ಕಾಂಗ್ರೆಸ್ ಕೊಡುಗೆ ಬ ದೇಶಕ್ಕೆ ಸ್ವತಂತ್ರ ಸುಳ್ಳು, ಅವ್ರ ನಾವು ಕೊಟ್ಟರು ಸುಳ್ಳು. ಎಲ್ಲರೂ ಒಂದು ಕಾಂಗ್ರೆಸ್ ಅಂದ ಒಂದು ಯೂನಿಟ್ ಇತ್ತು, ಎಲ್ಲರ ಹತ್ರ ಮೆಂಬರ್ ಇದ್ರು. ಈಗ ಏನೆಲ್ಲ ರಾಷ್ಟ್ರೀಯ ಪಕ್ಷ ಪಕ್ಷ ಇರ್ಬೋದು, ಸ್ಥಳೀಯ ಪಕ್ಷ ಇರ್ಬೋದು, ಎಲ್ಲ ಕೂಡಿ ಒಂದು ಸ್ವತಂತ್ರ ಹೋರಾಟ ಮಾಡಿ ಸ್ವತಂತ್ರ ಅಂತ ಭಾರತಕ್ಕೆ ಎರಡು ನೈನ್ಟೀನ್ ಫಾರ್ಟಿ ಸೆವೆನ್ದಾಗ. ಆದರೆ ಅಂಬೇಡ್ಕರ್ ಕಂಡಂಥ ಸ್ವತಂತ್ರ ಸಿಗಲಿಲ್ಲ, ಅಂಬೇಡ್ಕರ್ ಕಂಡಂಥ ಮೀಸಲಾತಿ ಸಿಕ್ಕಿಲ್ಲ ನಮಗೆ. ಅದ್ರಲ್ಲಿ ಸಹಿತ ಮೋಸ ಐತೆ ನಮಗೆ. ಭಾರತ ಸ್ವತಂತ್ರದಲ್ಲಿ ಅಂಬೇಡ್ಕರ್ ಕಂಡದ ಸ್ವತಂತ್ರ ಸಿಕ್ಕಿಲ್ಲ, ಅಂಬೇಡ್ಕರ್ ಕಂಡಂಥ ಸ್ವ ಮೀಸಲಾತಿ ಸಿಕ್ಕಿಲ್ಲ. ಅದ್ರ ಬಗ್ಗೆ ಚಿಂತನೆ ಮಾಡ್ಬೇಕು ನಾವು. ಅದು ಬಿಟ್ಟು ಬರೇ ನಮ್ಮ ಸ್ವಾರ್ಥಕ್ಕಾಗಿ ದೇಶದ ಒಡೆದು ಅಂತ ಕ ತಪ್ಪು. ಮತ್ತು ಈಗ ಮತ್ತು ಪದೇ ಪದೇ ಹೇಳ್ತಲ್ಲ, ಭಾಳಷ್ಟು ಅನಾಹುತದ ದೇಶಕ್ಕೆ ಅನಾಹುತ. ಬರೇ ಮೂವತ್ತು ಸೀಟ್ ನಲ್ವತ್ತು ಸೀಟ್ ಕಡಿಮೆ ಬಂದು ಕಿಟ್ಟು ಹಾರಾಡ್ತಾರೆ ಭಯೋತ್ಪಾದಕ. ಅದಕ್ಕೆ ರಾ ಜಗ ದೇಶದ ಜನತೆ ಇದಕ್ಕೆ ತೀರ್ಮಾನ ಮಾಡಬೇಕು. ನಾವು ಭಾರತೀಯ ಜನತಾ ಪಾರ್ಟಿ ಮತ್ತು ಮೋದಿಯವರ ಕೈ ಎಟ್ಟು ಬಲಪಡಿಸೋದು ಅಟ್ ರಾ ನಮ್ಮ ನಮ್ಮ ಹಿಂದೂ ಧರ್ಮ ಸುರಕ್ಷಿತ.
ಸರ್. ನಿಮ್ಮ ಅನಿಸಿಕೆ.